ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಅವನೇ ಇವು ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಕಾಲ್ಫಾರ್ಮ್ಸ್ಗಳಾಗಿದ್ದಾವಲ್ಲ, ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಮ್ಯಾಥ್ಸ್ದ ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. 2024ರ ತನಕ ಅಫಿಷಿಯಲ್ ಕ್ವಶನ್ ಪೇಪರ್ಗಳು ಡಿಸ್ಕಸ್ ಮಾಡಿ, ಇವತ್ತಿನಿಂದ ಒಂದಿಷ್ಟು ಮಾಡಲ್ ಕ್ವಶನ್ ಪೇಪರ್ಗಳನ್ನು ಕೂಡ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತದೆ. ಇವೇ ಕ್ವಶನ್ಸ್ಗಳು ಏನಾಗ್ತಿರ್ತಾವಪ್ಪ ಅಂದ್ರೆ ರಿಪೀಟೆಡ್ ಆಗ್ತಿರ್ತವೆ ಇದೇ ಥರ ಪ್ಯಾಟರ್ನ್ ಒಳಗಡೆ. ಫಸ್ಟ್ ಅಂದ್ರೆ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಕ್ವಶನ್ ಪೇಪರ್ಗಳು ನಿಮ್ಗೆ ಸಿಗ್ಬೇಕಪ್ಪ ಅಂದ್ರೆ ಮ್ಯಾಥ್ಸ್ ಅಂತ ಅಷ್ಟೇ ಅಲ್ಲ, ಎಲ್ಲ ವಿಷಯಗಳು ಕೂಡ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸಿಗ್ತವೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ. ಫಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಸಮಮಿತಿ ಅಕ್ಷರಕ್ಕೆ ಒಂದು ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಇದೆ. Which of the following is letter is an example for the symmetric letter ಅಂತ ಕರಿತೀವಿ. ಸಿಮೆಟ್ರಿಕ್ ಅಥವಾ ಕನ್ನಡದಲ್ಲಿ ಇದನ್ನು ಸಮಮಿತಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಸಮಮಿತಿ ಅಂದ್ರೆ ಏನು? ಹೆಸರೇ ಸೂಚಿಸ್ತದೆ. ಯಾವ ಅಕ್ಷರಗಳನ್ನ ನಾವು ಈ ಥರ ಉದ್ದ ಕಟ್ ಮಾಡಿದಾಗ ಅಥವಾ ಹಿಂಗೆ ಅಡ್ಡ ಕಟ್ ಮಾಡಿದಾಗ ಎರಡೂ ಕಡೆ ಏನಾಗಬೇಕಪ್ಪ ಅಂದ್ರೆ ಸಮಭಾಗ ಆಗ್ಬೇಕು. ಇದನ್ನ ನೋಡ್ರಿ, ನಾನು ಹಿಂಗೆ ಉದ್ದ ಕಟ್ ಮಾಡಿದಾಗ ಇದೇ ಬೇರೆ ಆಯ್ತು, ಇದೇ ಬೇರೆ ಆಯ್ತು. ಹಿಂಗೆ ಅಡ್ಡ ಕಟ್ ಮಾಡಿದಾಗ ಮೇಲಿನ ಭಾಗನೇ ಬೇರೆ ಆಗ್ತದೆ, ಕೆಳಗಿನ ಭಾಗನೇ ಬೇರೆ ಆಗ್ತದೆ. ಆರ್ದು ಎಲ್ಲದೂ ಕೂಡ ಅದೇ ಥರ. ಇದು ಎಲ್ಲದಂತೂ ಕೊಡ್ರಿ, ಹಿಂಗೆ ಅಡ್ಡ ಕಟ್ ಮಾಡೋಕ್ಕೂ ಬರಲ್ಲ, ಉದ್ದ ಕಟ್ ಮಾಡೋಕ್ಕೂ ಬರಂಗಿಲ್ಲ. ಅದೇ ಎಚ್ ನೋಡ್ರಿ, ಎಚ್ಚನ್ನ ನಾನು ಹಿಂಗೆ ಅಡ್ಡ ಕಟ್ ಮಾಡ್ಬೋದು, ಎರಡೂ ಕಡೆ ಸಮಭಾಗ ಆಗ್ತದೆ. ಅಥವಾ ಹಿಂಗೆ ಉದ್ದ ಕಟ್ ಮಾಡ್ಬೋದು, ಎರಡೂ ಕಡೆ ಏನಾಗ್ತದಪ್ಪ ಅಂದ್ರೆ ಸಮಭಾಗಕ್ಕೆ ಸೂಚಿಸ್ತದೆ. ಸಮಭಾಗ ಸೂಚಿಸ್ತಪ್ಪ ಅಂದ್ರೆ ಸಿಮೆಟ್ರಿ ಅಕ್ಷರ ಯಾವುದಪ್ಪ ಅಂದ್ರೆ A, B is the right answer ಆಗ್ತದೆ. ಇನ್ನು ಎನ ನೀವು ಕಟ್ ಮಾಡ್ಬೋದು, ಎಮ್ ಕಟ್ ಮಾಡ್ಬೋದು, ಓ ಕಟ್ ಮಾಡ್ಬೋದು. ಈ ಥರ ಸಿಮೆಟ್ರಿಕ್ ಅಕ್ಷರಗಳು ಯಾವ್ಯಾವ ಅದಾವ ಅವನ್ನೆಲ್ಲವೂ ಕೂಡ ಒಂದು ಕಡೆ ಬರೀರಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬರ್ಬಿಡಿ. 4 ಅಂಕಿಯ ದೊಡ್ಡ ಸಂಖ್ಯೆ ಮತ್ತು 3 ಅಂಕಿಯ ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ. ಸರ್ ಒಂದಿಷ್ಟು ಕ್ವಶನ್ಸ್ನ ಇಂಗ್ಲೀಷ್ನಾಗ ಹಾಕ್ರಿ ಹಾಕ್ರಿ ಅಂತ ಹೇಳ್ತಿರ್ತಾರೆ. ಇಲ್ಲಿ ಕ್ವಶನ್ಸ್ ಇಂಗ್ಲೀಷ್ನಲ್ಲೂ ಏನ ಇದಾವಪ್ಪ ಅಂದ್ರೆ ಇದಾವೆ ನೋಡ್ಕೊಳ್ರಿ. What is the difference between the largest 4 number digit number ಅಂದರೆ next and smallest 3 digit number ಅಂತೇಳಿ ನೋಡ್ರಿ. 4 ಅಂಕಿಯ ದೊಡ್ಡ ಸಂಖ್ಯೆ ಅಂದಾಗ ನೀವು ಹೆಂಗೆ ಬರೀಬೇಕಂತ ಹೇಳಿದ್ರಿ, 4 9 ಬರೆದು ಬಿಡ್ರಿ ಅಂತ ಹೇಳಿದ್ರಿ. 1 2 3 4, 4 ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆ ಇದು. ನೆಕ್ಸ್ಟ್ ಮತ್ತು 3 ಅಂಕಿಯ ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ. 3 ಅಂಕಿ ಅತ್ಯಂತ ಚಿಕ್ಕದಾದ ಸಂಖ್ಯೆ ಯಾವುದಿಲ್ಲಿ? 3 ಅಂಕಿ ಅತ್ಯಂತ ಚಿಕ್ಕದಾದ ಸಂಖ್ಯೆ 100. ಹೌದಾ? 3 ಅಂಕಿಯ ಅತಿ ಚಿಕ್ಕ ಸಂಖ್ಯೆ. ಇದನ್ನ ವ್ಯತ್ಯಾಸ ಅಂತ ಹೇಳಿದ್ದಾರೆ. ವ್ಯತ್ಯಾಸ ಅಂದ್ರೆ ಏನು ಇಲ್ಲಿ ಇಂಗ್ಲೀಷ್ನಲ್ಲಿ ಏನು ಮೆನ್ಷನ್ ಮಾಡ್ತಾನಪ್ಪ ಅಂದ್ರೆ ಡಿಫ್ರೆನ್ಸ್ ಅಂತ. ವ್ಯತ್ಯಾಸ, ವ್ಯತ್ಯಾಸ ಅಂದ್ರೆ ಕಳೀರಿ. ಒಂಬತ್ತಕ್ಕೊಂಬತ್ತು ಒಂಬತ್ತಕ್ಕೊಂಬತ್ತು ಒಂಬತ್ತರಾಗ ಒಂದು ಕಳೆದ್ರೆ 8, ಇಲ್ಲಿ ಒಂಬತ್ತಕ್ಕೆ ಒಂಬತ್ತು, 9899 ಆನ್ಸರ್ ಆಗ್ತೈತಿ ಇದಕ್ಕೆ. 9899. ಹಾಗಾದ್ರೆ 9899 ಆಪ್ಷನ್ಸ್ ಎಲ್ಲಿದೆ ಅಂತೇಳಿ ನೋಡ್ರಿ, 9899.
9899 option ಸಿದಾಗಿದೆ. ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನಾವು ನೋಡ್ಕೋತ ಬರೋಣ್ರಿ. ಸಿಲಿಂಡರ್ ರೇಖಾಕೃತಿಯನ್ನ ಸೂಚಿಸುವ ಚಿತ್ರ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ. Which of the following pictures represents the cylinder ಅಂತ ಕ್ವಶನ್ಸ್ ಇದೆ. ಸಿಲಿಂಡರ್ನ ರೀಪ್ರೆಸೆಂಟ್ ಮಾಡುವಂಥ ಚಿತ್ರ ಯಾವುದು ಇದ್ರಾಗ? Options A is the right answer. ಇದು ಸಿಲಿಂಡರ್. ಇದು ಚೌಕ ಘನ ಅಂತ ಕರಿತೀವಿ, ಇದು ಶಂಕು ಘನ, ಶಂಕು ಅಂತ ಕರಿತೀವಿ, ಇದು ಆಯತ ಘನ ಅಂತೇಳಿ ನಾವೇನು ಮಾಡ್ತೀವಪ್ಪ ಅಂದ್ರೆ ಕರಿತೀವಿ. ಹೀಗಾಗಿ ಇದ್ರಾಗ ಸಿಲಿಂಡರ್ ಕೇಳಿದರೆ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಗಣಿತ ಕ್ವಶನ್ಸ್ಗಳು ಭಾಳ ಈಸಿ ಕ್ವಶನ್ಸ್ನ ಕೇಳಿರ್ತಾನೆ. 20 ಕ್ವಶನ್ಸ್ಗಳನ್ನು ನೀವು ರೆಗ್ಯುಲರ್ ಆಗಿ ನಮ್ಮ ವಿಡಿಯೋಗಳು ನೋಡಿದ್ರಪ್ಪ ಅಂದ್ರೆ ಗಣಿತನ ಔಟ್ ಆಫ್ ಔಟ್ ಕ್ವಶನ್ಸ್ಗಳನ್ನು ಕೂಡ ನೀವು ತೆಗಿಬೋದು. ಸಮ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅವಿಭಾಜ್ಯ ಸಂಖ್ಯೆಗಳು ಆರಂಭ ಆಗುವುದೇ ಅತ್ಯಂತ ಚಿಕ್ಕದಾದ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ 2. ಇಲ್ಲಿ ಸಮ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಇದು ಒಂದೇ ಇರೋದು. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಸರ್, ಹಾಗಾದ್ರೆ ಅವಿಭಾಜ್ಯ ಸಂಖ್ಯೆ ಒಳಗಡೆ ಮತ್ತೆ ಯಾವುದು ಸಮ ಇಲ್ಲ ಇಲ್ಲನ್ರಿ? ಯಾವುದೂ ಇಲ್ಲ. ಯಾಕಿಲ್ಲ? ಸಮ ಸಂಖ್ಯೆ ಇತ್ತಪ್ಪ ಅಂತಿಗೋ ಅದು 2ರಿಂದ ಭಾಗ ಆಗ್ತದೆ, ಅದು ಭಾಜ್ಯ ಸಂಖ್ಯೆ ಆಗ್ಬಿಡ್ತದೆ. ಮತ್ತೆ 2 ಯಾಕ? 2 2ರಿಂದ ಭಾಗ ಆಗುವಂತ ಅದೇ ಸಂಖ್ಯೆಲಿಂತ ಅದು ಭಾಗ ಆಗ್ತದೆ ಬಿಟ್ರೆ ಬೇರೆ ಯಾವ್ದಾದ್ರು ಸಂಖ್ಯೆ ಒಳಗೆ ಭಾಗ ಆಗ್ತದ? ಇಲ್ಲ. ಅತ್ಯಂತ ಅವಿಭಾಜ್ಯ ಸಂಖ್ಯೆ ಅಪವರ್ತನ ಆಗೋದು ಒಂದರಿಂದ ಆರಂಭವಾದರೆ, ಯಾವುದೇ ಒಂದು ಸಂಖ್ಯೆ ಅಪವರ್ತನ ಒಂದರಿಂದ ಆರಂಭ ಆದರೆ ಸಮ ಅವಿಭಾಜ್ಯ ಸಂಖ್ಯೆ ಇರುವುದು ಇದು ಒಂದೇ, 2, ಆಪ್ಷನ್ ಸಿ. ಪೂರ್ಣ ಸಂಖ್ಯೆ ಆರಂಭ ಆಗುವುದು ಎಲ್ಲಿಂದಪ್ಪ ಅಂದ್ರೆ 0ಲಿಂದ ಆರಂಭ ಆಗ್ತದೆ. ಭಾಜ್ಯ ಸಂಖ್ಯೆಗಳ ಆರಂಭ ಆಗುವುದು ಎಲ್ಲಿಂದಪ್ಪ ಅಂದ್ರೆ 4ರಿಂದ ಆರಂಭ ಆಗ್ತವೆ. ಇವೆಲ್ಲ ಕಾನ್ಸೆಪ್ಟ್ಗಳನ್ನು ಎಷ್ಟೋ ಸಲ ವಿಡಿಯೋ ಒಳಗಡೆ ಏನು ಮಾಡಿದ್ದೀನಪ್ಪ ಅಂದ್ರೆ ರಿಪೀಟ್ ಮಾಡಿರ್ತಿರ್ತಾನೆ, ಮತ್ತೆ ರಿಪೀಟ್ ಮಾಡ್ತಿರ್ತಾನೆ. ಯಾಕಪ್ಪ ಅಂದ್ರೆ ಇವು ಕ್ವಶನ್ಸ್ಗಳು ಆಗ್ತವೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ನಿಮ್ಮ ವರ್ಡ್ಸ್ಗಳನ್ನು ಇದನ್ನ ಕ್ವಶನ್ಸ್ ಯಾವ ಥರ ಕೊಡ್ತಾನಪ್ಪ ಅಂದ್ರೆ 28 ಡಿವೈಡೆಡ್ ಬೈ 56 ಅಥವಾ 56ನೇ 28 ಅಂತ ಹೋಗ್ತೀವಿ. ಇದನ್ನ ಸರಳ ರೂಪ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ, ಅಥವಾ ಇದನ್ನ ಸಂಕ್ಷಿಪ್ತ ರೂಪ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಸರಳ ರೂಪ ಅಂದ್ರೂ ಒಂದೇ, ಸಂಕ್ಷಿಪ್ತ ರೂಪ ಅಂದ್ರೂ ಒಂದೇ, ಅಥವಾ ಇದನ್ನ ಆದರ್ಶ ರೂಪ ಅಂದ್ರೂ ಒಂದೇ, ಅಥವಾ ಇದರ ಕನಿಷ್ಠ ರೂಪ ಅಂದ್ರೂ ಒಂದೇ. ಈ ಥರ ಕ್ವಶನ್ಸ್ನ ಕನ್ನಡದಾಗ ವರ್ಡ್ಸ್ಗಳನ್ನು ಏನಾದರೂ ಚೇಂಜಸ್ಗಳನ್ನು ಮಾಡ್ತಾನೆ. ಇಂಗ್ಲೀಷ್ನಾಗ ಒಂದೇ, "What is the simplest form" ಅಂತ, ಸಿಂಪ್ಲೆಸ್ಟ್ ಫಾರ್ಮ್ ಯಾವುದು ಅಂತ ಒಂದೇ ವರ್ಡ್ನ ಯೂಸ್ ಮಾಡ್ತಾನೆ ಇಲ್ಲಿ. ಹಾಗಾದ್ರೆ ಕಡ್ತಾ ಹೊಡೀರಿ. ಇದು ಸರಳ ರೂಪ ಅಂದರೆ ಕನಿಷ್ಠ ರೂಪ ಅಂತ ಕೇಳಿದಾಗ ಹೆಚ್ಚಿಗಂತೂ ಆಗ್ಬಾರ್ದು. ಇಲ್ಲ, 56 ಡಿವೈಡೆಡ್ ಬೈ 112 ಹೆಚ್ಚಿಗೆ ಹೆಚ್ಚಿಗೆ ಆಗಬಾರ್ದು. ಆದಷ್ಟು ಏನಾಗಬೇಕಪ್ಪ ಅಂದ್ರೆ ಕಡಿಮೆ ಅಂತೂ ಆಗ್ಬೇಕು. ಇಲ್ಲಿ ಕಡಿಮೆ ಆಗಿಲ್ಲ, ಹೆಚ್ಚಿಗೆ ಆಗಿದೆ. ಹಾಗಾದ್ರೆ 28 ಒಂದು 28, 28 ಎರಡೇ 56 ಅಂತ ಕರಿತೀವಿ. ಇಲ್ಲಿ 28 ಒಂದಲೇ 28, 28 ಎರಡಲೇ 56, 1/2 ಆಗ್ಬೇಕಾಗಿತ್ತು. ಬಟ್ ಇಲ್ಲಿ 2/3 ಇದೆ, ಇಲ್ಲಿ 4/9 ಇದೆ. ಹಾಂ, options C is the right answer. ಇದು ಸಿಂಪ್ಲೆಸ್ಟ್ ಫಾರ್ಮ್. 28ರ ಮಗ್ಗಿ 28 ಒಂದಲೇ 28, 28 ಎರಡಲೇ 56, ಕಡ್ತಾ ಹೊಡೆದಾಗ 1/2 ಅಂತೇಳಿ ಬರ್ತದೆ. Next questions.
ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 36,554ನ್ನು 18ರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಮತ್ತು ಶೇಷಗಳು ಕ್ರಮವಾಗಿ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಹೌದಾ? ಈಗ 36,554ನ್ನು ನಾವು ಎಷ್ಟರಿಂದ ಭಾಗಿಸ್ಬೇಕಪ್ಪ ಅಂದ್ರೆ 18ರಿಂದ ಭಾಗಿಸ್ಬೇಕು. ಭಾಗಾಕಾರ 36,554ನ್ನು ನೀವು 18ರಿಂದ ಭಾಗಿಸಿದಾಗ 18 ಒಂದು 18, 18 ಎರಡು ಎಷ್ಟಪ್ಪ ಅಂದ್ರೆ 36 ಅಂತೇಳಿ ಕೇಳ್ತೀರಿ. 36 36 ಹೋದ್ರೆ 0, ಇಲ್ಲಿ 5 ಉಳಿಸ್ತು. ಇಲ್ಲಿ ಸಾಲೋದಿಲ್ಲ. ಈ ನೆಕ್ಸ್ಟ್ 5ರ ನಾರ್ಮಲ್ ಆಗಿರ್ತದೆ, ಇನ್ನೊಂದು 5 ಉಳಿಸ್ಕೋಬೇಕಪ್ಪ ಅಂದ್ರೆ ಈ ಸಂಖ್ಯೆಗಳನ್ನ ಉಳಿಸ್ಕೋಬೇಕಪ್ಪ ಅಂದ್ರೆ 0 ಕೊಟ್ಟು ಇಳಿಸ್ಕೋಬೇಕಾಗ್ತದೆ. 0 ಕೊಟ್ಟಾಗ ಈ ಸಂಖ್ಯೆ ಇಳ್ತದೆ. 18 ಒಂದು 18, 18 ಏಳು 36, 18 ಮೂರಲೆ 54 ಅಂತ ಕೇಳ್ತೀವಿ. 18 ಮೂರಲೆ ಎಷ್ಟು ರೀ? 54. 55ರಾಗ 54 ಹೋದ್ರೆ 1 ಉಳಿತದೆ. ನೆಕ್ಸ್ಟ್ ಈ ಸಂಖ್ಯೆನ ನಾವಿಲ್ಲಿ ಇಳಿಸ್ಕೋಬೇಕಾಗ್ತದೆ 14. ಅವಾಗ 18ಕ್ಕಿಂತ 14 ಸಾಂದಾಗ್ತದೆ, ಅದನ್ನು ಅಷ್ಟೇ ಬಿಟ್ಟುಬಿಡ್ರಿ. ಇದು ಶೇಷ ಆಯಿತು. ಭಾಗಲಬ್ಧ ಎಷ್ಟು ಬಂತು? 203 ಬಂತು. 203 ಭಾಗಲಬ್ಧ, ಕೆಳಗಡೆ ಎಷ್ಟು ಉಳಿದತ್ತಲ್ಲಿನ 14 ಶೇಷ ಉಳಿದದ. ಇದು ಆಪ್ಷನ್ಸ್ದಾಗ ಎಲ್ಲಿ ಹುಡುಕ್ರಿ, ಎಲ್ಲಿದೆ? ಆಪ್ಷನ್ಸ್ ಎದಾಗಿದೆ 203 14 ಅಂತೇಳಿ ಆಪ್ಷನ್ಸ್. ಇದನ್ನು ನೀವು ಏನ ಗುರುತಿಸ್ಬೇಕಾಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡೋಣ್ರಿ. ಈ ಥರ ಒಂದು ಸಿಂಪ್ಲೆಸ್ಟ್ ಫಾರ್ಮ್ನ ಕೊಟ್ಟಿದ್ದಾನೆ, ಏನು ಮಾಡ್ಬೇಕಂತೇಳಿ. 100 ಇಂಟು 100 ಪ್ಲಸ್ 8 ಇಂಟು 8 ಇದರ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಇದನ್ನು ಸಿಂಪ್ಲಿಫೈ ಮಾಡಬೇಕು. ಬ್ರಾಕೆಟ್ನ ಬಿಡಿಸ್ತೀನಿ. 10 ಹತ್ತಲೇ ಎಷ್ಟಪ್ಪ ಅಂದ್ರೆ 100, ಬ್ರಾಕೆಟ್ ಹೋಯ್ತು, ಪ್ಲಸ್ 8 ಎಂಟ್ಲೆ ಎಷ್ಟಪ್ಪ ಅಂದ್ರೆ 64. 100 ಪ್ಲಸ್ 64, ಇಲ್ಲಿ 100 ಪ್ಲಸ್ 16 ಇದೆ, ಇದು ಹೋಯ್ತು. ಇಲ್ಲಿ 16 ನಂಬರೇ ಇದೆ, 10 ಹತ್ತಲೇ 20 ಆಗಲ್ಲ, 10 ಹತ್ತಲೇ 20 ಆಗಲ್ಲ, 10 ಹತ್ತಲೇ 100 ಆಗ್ತದೆ. 64 ಇದೆ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ 100 ಪ್ಲಸ್ 64 164, ಇದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನ, ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣದ ಮೇಲೆ ಒಂದು ಕ್ವಶನ್ಸ್ ಅಂತೂ ಫಿಕ್ಸೆ ಬಂದೇ ಬರ್ತದೆ. ಒಂದು ಆಯತಾಕಾರದ ಮೈದಾನದ ಉದ್ದ 16 ಮೀಟರ್ ಮತ್ತು ಅಗಲ 8 ಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟು ಅಂತೇಳಿ ನೋಡ್ರಿ. ಒಂದು ಆಯತ ಅಂತ ಹೇಳಿದ್ದಾರೆ. ಒಂದು ಆಯತದ ಉದ್ದ ಎಷ್ಟು ಕೊಟ್ಟಿದ್ದಾನೆ? 16 ಅಂತ ಕೊಟ್ಟಿದ್ದಾನೆ. ಅಗಲ ಎಷ್ಟಪ್ಪ ಅಂದ್ರೆ 8 ಮೀಟರ್ ಅಂತ ಕೊಟ್ಟಿದ್ದಾನೆ. ಇಷ್ಟು ಕೊಟ್ಟಾಗ ನಾವೇನು ಕೇಳಿದಾರ ಅವರು? ವಿಸ್ತೀರ್ಣ ಕೇಳಿದಾರ ಅವರು. ಸರಿಯಾಗಿ ಅಬ್ಸರ್ವ್ ಮಾಡ್ರಿ, ಇದರ ವಿಸ್ತೀರ್ಣ ಎಷ್ಟು ಅಂತೇಳಿ. ವಿಸ್ತೀರ್ಣ ಅಂದಾಗ ಏನು ಮಾಡಕಪ್ಪ ಅಂದ್ರೆ ಗುಣಿಸ್ಬೇಕು. ವಿಸ್ತೀರ್ಣ ಅಂದಾಗ ಏನು ಮಾಡಬೇಕು? ಗುಣಿಸ್ಬೇಕು. 16 ಎಂಟ್ಲೆ ಎಷ್ಟಪ್ಪ ಅಂದ್ರೆ 128 ಅಂತ ಕರಿತೀವಿ. ಇಲ್ಲಿ 48 ಅದ, ಇಲ್ಲಿ 48 ಅದ. ಹಾಂ, ಇಲ್ಲಿ 128 128 ಐತಿ. ಯಾವ್ದು ರೈಟ್ ಆನ್ಸರ್ ಹಾಕ್ಬೇಕು? ಇಲ್ಲಿ ಕ್ವಶನ್ಸ್ದಾಗ ಇಲ್ಲಿ ಏನು ನೋಡ್ರಿ, ಇದು ಮೀಟರ್ದಾಗ ಐತಿ, ಇದು ಮೀಟರ್ದಾಗ ಐತಿ. ಹಾಗಾದ್ರೆ ನೀವು ಆಪ್ಷನ್ಸ್ ಮೀಟರ್ದಾಗ ಇದ್ದಿದ್ದು ಹಾಕ್ಬಾರ್ದು.
ಯಾವಾಗಲೂ ಸ್ಕ್ವೇರ್ ಮೀಟರ್ ಅಂದ್ರೆ ಚಾದರ್ ಮೀಟರ್ ಒಳಗಡೆ ಇರ್ತದಲ್ಲ, ಅದು ರೈಟ್ ಆನ್ಸರ್ ಹಾಕಬೇಕು. ಸರ್, ನಮ್ಮ ಮಗ್ಗಿ ಬರ್ಲಿಕ್ಕಪ್ಪ ನೀವು ಹಿಂಗೆ ಮಾಡ್ಬೇಕಾಗ್ತದೆ, ಏನು ಮಾಡಕ್ಕೆ ಬರಲ್ಲ ನಮಗೆ. ಎಂಟು ಆರ್ಲೆ ಎಷ್ಟಪ್ಪ ಅಂದ್ರೆ 48, ಎಂಟು ಒಂದೇ ಎಂಟು, ಎಂಟು ನಾಲ್ಕು ಎಷ್ಟಪ್ಪ ಅಂದ್ರೆ 12, 128, ಹಿಂಗೆ ತೊಗೊಂಬರ್ಬೇಕಾಗ್ತದೆ. ಸಾಧ್ಯ ಅದು ಇವೆಲ್ಲ ಸಿಂಪಲ್. 16 ಮಗ್ಗಿ ಅಥವಾ ಎಂಟು ಹದಿನಾರಲೆ ಹದಿನಾರು ಎಂಟ್ಲೆ 128. ಅವಾಗ ಯಾವ ನೀವು ಇನ್ನೊಂದು ಏನು ಅಬ್ಸರ್ವ್ ಮಾಡಬೇಕು, 128 128 ಎರಡು ಬಂದು ಅವಾಗ ಏನು ಅಬ್ಸರ್ವ್ ಮಾಡ್ಬೇಕಂತ ಹೇಳಿದೆ ನಾನು? ಕ್ವಶನ್ಸ್ನ ಇಲ್ಲಿ 16 ಮೀಟ್ರ್, ಇಲ್ಲಿ 16 ಮೀಟ್ರ್, 8 ಮೀಟ್ರ್ ಅಂತ ಕೊಟ್ಟಿರ್ತಾರೆ. ಮೀಟ್ರ್ ಇದ್ದಿದ್ದು ವಿಸ್ತೀರ್ಣದ ಒಳಗಡೆ ಯಾವಾಗಲೂ ಚದರ್ ಮೀಟ್ರ್ ಒಳಗಡೆ ಬರಿಬೇಕು. ಅದು ಆಪ್ಷನ್ಸ್ ಹುಡುಕ್ರಿ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್. 0.0125ರ ಭಿನ್ನ ರಾಶಿಯ ಕನಿಷ್ಠ ರೂಪ ಏನು ಅಂತ ಕ್ವಶನ್ಸ್ನ ಕಾರಣ. ಕನಿಷ್ಠ ರೂಪ ಮೊದಲ ಭಿನ್ನ ರಾಶಿ ರೂಪ ಬರೀರಿ. ಇಲ್ಲಿ ಕೊಟ್ಟಂಥ ಸಂಖ್ಯೆ ಏನಿರ್ತದೆ ಅದನ್ನ ಮ್ಯಾಗ ಬರೀಬೇಕು. ಕೆಳಗಡೆ ಏನಿದೆಪ್ಪ ಅಂದ್ರೆ ಪಾಯಿಂಟ್ ಸಾವಿರ ಸ್ಥಾನಕ್ಕಿದೆ, ಬಿಡಿ ಹತ್ತು ನೂರು ಸಾವಿರ ಸ್ಥಾನಕ್ಕಿದೆ, ಕೆಳಗಡೆ 1000. ಇಷ್ಟಂತರೂ ಬರ್ದೇವಿ. ಬರೆದು ಇದರ ಕನಿಷ್ಠ ರೂಪ ಬರೀರಿ ಅಂತ ಹೇಳಿದ್ರು ಅವರು. ಬರೀರಿ, ಇಪ್ಪತ್ತೈದರ ಮಗ್ಗಿ ಬರ್ಬೇಕು. ಇಪ್ಪತ್ತೈದು ನಾಲ್ಕು ಇಪ್ಪತ್ತೈದು ಐದಲೇ 125, ಇಪ್ಪತ್ತೈದು ಐದಲೇ ಎಷ್ಟು ರೀ 125, ಇಪ್ಪತ್ತೈದು ನಾಲ್ಕಲೇ 100, ಇದೊಂದು ಜೀರೋ ಇದೆ, ಜೀರೋ ಬರದೆ ಐದು ಒಂದಲೇ ಐದು, ಐದು ಎಂಟ್ಲೆ 40, 1/8 ಬಂತು. 1/8 ಎಲ್ಲಿದೆ? ಆಪ್ಷನ್ಸ್ ಬಿ ಇದಾಗದ. ಬಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಹಿಂದಿನ ಕ್ವಶನ್ ಬುಕ್ ಬರ್ದಾಗ ಸರಳ ರೂಪ ಕೇಳಿದ, ಇಲ್ಲಿ ಕನಿಷ್ಠ ರೂಪ ಕೇಳಿದ. ಇಂಗ್ಲೀಷ್ನಾಗ ನೋಡ್ರಿ ಬರೀ ಸಿಂಪ್ಲೆಸ್ಟ್, ಸಿಂಪ್ಲೆಸ್ಟ್ ಅಂದ್ರೆ ಕನಿಷ್ಠ, ಇದು ಒಂದೇ ವರ್ಡ್ಸ್ನ ಅಲ್ಲಿ ಯೂಸ್ ಮಾಡ್ತಾರೆ. Right answer 1/8. Next questions. 22:22 ಇದೆ, ಸಮನಾದ ಸಮಯ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಈಗ ರೈಟ್ ಆನ್ಸರ್ನ ಏನು ಚೂಸ್ ಮಾಡಬೇಕು? ಇದು 12 ಗಂಟೆ ಮೇಲೆ ಇತ್ತು ಕೆಳಗಿತ್ತು ಮೊದಲು ಚೆಕ್ ಮಾಡ್ರಿ. 12 ಗಂಟೆ ಮೇಲೈತಿ, ಹಾಗಾದ್ರೆ ಆಪ್ಷನ್ಸ್ದಾಗ ಎಲ್ಲವೂ ಪಿ ಎಮ್ದಾಗ ಇರುವಂಥ ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತವೆ. ಇಲ್ಲಿ ಎ ಎಮ್ದಾಗ ಐತಿ, ಇದು ಆಪ್ಷನ್ಸ್ ಹೋಯ್ತು, ಇದು ಆಪ್ಷನ್ಸ್ ಹೋಯ್ತು. ಎರಡು ಆಪ್ಷನ್ಸ್ಗಳನ್ನ ಈಸಿಯಾಗಿ ರಿಮೂವ್ ಮಾಡಬೇಕು. ಫಸ್ಟಿಗೆ ಏನೈತಿ ಕ್ವಶನ್ಸ್, ಇದು 12ರ ಮ್ಯಾಗ ಐತೋ ಕೆಳಗೈತೋ ನೋಡ್ಬೇಕು. 12ರ ಮ್ಯಾಗ ಅಂದ್ರೆ 24 ತಾಸು ಗಂಟೆ ಇದು, ಹಾಗಾದ್ರೆ 12ರ ಮ್ಯಾಗ ಅಂತೂ ಐತಿ. 12ರ ಮ್ಯಾಗ ಇತ್ತಪ್ಪ ಅಂದ್ರೆ ಎ ಎಮ್ ಆಗಕ್ಕೆ ಸಾಧ್ಯ ಇಲ್ಲ, ಪಿ ಎಮ್ ಆಗ್ಬೇಕು. ನೆಕ್ಸ್ಟ್ 22 ಅಂದ್ರೆ ಸಮಯ ಎಷ್ಟಂತೆ ಕಂಡುಹಿಡಬೇಕು. ಇದು ಎರಡನೇ ಸ್ಟೆಪ್ದಾಗ ಆನ್ಸರ್ ಹುಡುಕೋದು. ಈಗ 8 ಗಂಟೆ ಅಂದ್ರೆ 21 ಕೇಳ್ತೀವಿ ನಾವು, 9 ಅಂದ್ರೆ 21, 10 ಅಂದ್ರೆ 22, 11 ಅಂದ್ರೆ 23, 12 ಅಂದ್ರೆ 24 ಅಂತ ಕೇಳ್ತೀವಿ. ಹಾಗಾದ್ರೆ 22 ಅಂದ್ರೆ ಎಷ್ಟು ಗಂಟೆ? 10 ಗಂಟೆ. ನಿಮಿಷ ಏನಿರ್ತದೆ ಅದೇ ಇರ್ತದೆ, ನಿಮಿಷ ಏನು ಚೇಂಜ್ ಆಗಲ್ಲ. ಗಂಟೆ ಅಷ್ಟೇ ಚೇಂಜ್ ಮಾಡ್ಬೇಕು ನೀವು. ನಿಮಿಷ 22 ಇತ್ತ 22 ಬರೀಬೇಕು. ಇದು 12 ಗಂಟೆ ಮೇಲೆ ಇದೆ, ಪಿ ಎಮ್ ಇರ್ತದೆ. 10:22 PM, 10:22 PM ಅಲ್ಲಿ ಇದೆ. ಆಪ್ಷನ್ಸ್ ಎದಾಗಿದೆ, A is the right answer ಆಗ್ತದೆ. ಸಮಯದ ಮೇಲೆ ಏನಾದರೂ ಕ್ವಶನ್ಸ್ ಬಂತಪ್ಪ ಅಂದ್ರೆ ಪರ್ಫೆಕ್ಟಾಗಿ ಆನ್ಸರ್ ಹಾಕ್ಬೇಕು.
ಅಷ್ಟೊಂದು ನಿಮಗೆ ಸಮಯದ ಮೇಲೆ ಕ್ವಶನ್ಸ್ಗಳನ್ನು ನವೋದಯ ಎಕ್ಸಾಮ್ಸ್ದಾಗೂ ಕೂಡ ಹೇಳಿದ್ದೀನಿ, ಇಲ್ಲಿ ಹೇಳಿದ್ದೀನಿ, ರೆಗ್ಯುಲರ್ ನೋಡಿದವ್ರಿಗೆ ಗೊತ್ತಿರ್ತದೆ. ನೆಕ್ಸ್ಟ್, ಚೌಕಗಣದಲ್ಲಿರುವ ಅಂಚುಗಳ ಸಂಖ್ಯೆ ಎಷ್ಟು? ಇಲ್ಲಿ ಚೌಕಗಣರ ಕೇಳಿ, ಆಯತಗಣರ ಕೇಳಿ, ಹಾಗಾದರೆ ಅದರೊಳಗಡೆ ಅಂಚುಗಳು ಎಷ್ಟು ಇರ್ತಾವೆ ಅಂತ ಹೇಳ್ತೀನಿ. 12 ಅಂಚುಗಳು ಇರ್ತವೆ, 6 ಮುಖಗಳು, 8 ಶೃಂಗಗಳು, 12 ಅಂಚುಗಳು. ಫಿಕ್ಸ್ ಬಾಯ್ಪಾಟ್ ಹೊಡೆದಿರ್ಬೇಕು. ಚೌಕ ಮತ್ತು ಆಯತಗಣಕ ಎರಡೂ ಸೇಮ್ ಇರ್ತವೆ. 6 ಮುಖಗಳು, 8 ಶೃಂಗಗಳು, 12 ಅಂಚುಗಳು. ಕೇಳಿದ್ ನಮಗಿಲ್ಲಿ what is the number of the edges in square based cube, ಅಂದರೆ ಎಷ್ಟು ಅಂಚುಗಳಿರ್ತಾವಪ್ಪ ಅಂದ್ರೆ ಸ್ಕ್ವೇರ್ ಬೇಸ್ಡ್ದು ಎಡ್ಜಸ್ಗಳು 12 ಇರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಸೋಮನು 20 ನಿಮಿಷದಲ್ಲಿ ಒಂದು ಪೇಜನ್ನು ಟೈಪ್ ಮಾಡಿ ಮುಗಿಸುತ್ತಾನೆ. ಸೋಮನು 20 ನಿಮಿಷದಲ್ಲಿ ಒಂದು ಪೇಜನ್ನು ಟೈಪ್ ಮಾಡಿ ಮುಗಿಸುತ್ತಾನೆ. ಹಾಗಾದರೆ 15 ಪೇಜ್ಗಳನ್ನು ಟೈಪ್ ಮಾಡಲು ಎಷ್ಟು ಸಮಯ ತೆಗೆದುಕೊಳ್ತಾನೆ? ನೋಡ್ರಿ, ಸೋಮನು 20 ನಿಮಿಷದಲ್ಲಿ ಒಂದು ಪೇಜ್ನ ಟೈಪ್ ಮಾಡ್ತಾನಂತ. ಅದೇ 15 ಪೇಜ್ಗಳನ್ನು ಟೈಪ್ ಮಾಡ್ಬೇಕಂದ್ರೆ ಎಷ್ಟು ಸಮಯ ತಗೋತಾನೆ? ನೋಡ್ರಿ, 20 ಇಂಟು 15 ಮಾಡಿ ಮೊದಲು. 20 ಇಂಟು 15, ಒಂದು ಪೇಜಿಗೆ 20 ಎಷ್ಟಪ್ಪ, ಒಂದು ಪೇಜಿಗೆ 20 ನಿಮಿಷ ತೊಗೊಂಡಪ್ಪ ಅಂದ್ರೆ 15 ಪೇಜಿಗೆ ಟೋಟಲ್ ಎಷ್ಟು ನಿಮಿಷ ತೊಗೊಂಡ ಕನ್ವರ್ಟ್ ಮಾಡಿರಿ. 15 ಏಳೆ ಎಷ್ಟಪ್ಪ ಅಂದ್ರೆ 30, ಒಂದು ಜೀರೋ ಐತಿ ಜೀರೋ, 300 ನಿಮಿಷ ತೊಗೊಂಡವ. ಎಷ್ಟು? 300 ನಿಮಿಷ ತೊಗೊಂಡ. ಸರ್ ಆಪ್ಷನ್ಸ್ 300 ಇಲ್ಲ, 300 ನಿಮಿಷ ಇಲ್ಲಪ್ಪ ಅಂದ್ರೆ ಅದನ್ನು ಎದ್ರಾಗ ಕನ್ವರ್ಟ್ ಮಾಡ್ಬೇಕು? ಈಗ ಗಂಟೆ ಒಳಗಡೆ ಕನ್ವರ್ಟ್ ಮಾಡಬೇಕು. ಒಂದು ಗಂಟೆ ಅಂದ್ರೆ ಎಷ್ಟು ನಿಮಿಷ? 60 ನಿಮಿಷ. 300 ಡಿವೈಡೆಡ್ ಬೈ 60 ಮಾಡ್ಬೇಕು. ಇದೊಂದು ಜೀರೋ ತೆಗೀರಿ, ಇದೊಂದು ಜೀರೋ ತೆಗಿ, 6 ಒಂದ್ಲೆ 6, 6 ಇಲ್ಲೇ 30, ಹಾಗಾದರೆ 5 ಗಂಟೆ ಆಗ್ತದೆ. ರೈಟ್ ಆನ್ಸರ್ ಇಲ್ಲಿದೆ 5 ಗಂಟೆ, 5 ಅವರ್ಸ್. ಆಪ್ಷನ್ಸ್ ಡಿ ಇದಾಗಿದೆ ನೋಡ್ರಿ. 5 ಗಂಟೆ ಏನು ಮಾಡ್ತಾನಪ್ಪ ಅಂದ್ರೆ ಆತ ಸಮಯ ತೆಗೆದುಕೊಳ್ತಾನೆ ಟೈಪ್ ಮಾಡಲು. ನೆಕ್ಸ್ಟ್ ಕ್ವಶನ್ಸ್, ಲಘು ಕೋನಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಇದೆ. ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಲಘು ಕೋನಕ್ಕೆ ಯಾವುದು? ಪಟ್ಟ ನೋಡಿದ ತಕ್ಷಣ ಮೊದಲ 90 ಅಂತೂ ಹಾಕಕ್ಕೆ ಹೋಗ್ಬಾರ್ದು. ಯಾಕಪ್ಪ ಅಂದ್ರೆ 90 ಇದು ಲಂಬ ಕೋನ, ಲಂಬ ಕೋನ ಅಂತ ಪರ್ಫೆಕ್ಟ್ ಆಗಿ ಹೋಗಿರ್ತೈತಿ. ಇನ್ನು 180, 175, 182 ಇವು ಹಾಕ್ಬಾರ್ದು. ಯಾಕ? ಲಘು ಕೋನ ಅಂದ್ರೆ ನಮ್ಗೆ ಗೊತ್ತಿದೆ 90 ಡಿಗ್ರಿಕ್ಕಿಂತ, ಹೌದಾ? ಲಘು ಕೋನ ಅಂದ್ರೆ ಏನಪ್ಪ ಅಂದ್ರೆ 90 ಡಿಗ್ರಿಕ್ಕಿಂತ ಏನಿರ್ಬೇಕಪ್ಪ ಅಂದ್ರೆ ಕಡಿಮೆ ಇರಬೇಕು. 90 ಡಿಗ್ರಿಗಿಂತ ಕಡಿಮೆ ಇರುವುದು ಯಾವುದೈತಿ ಇಲ್ಲಿ ಈಗ? ಆಪ್ಷನ್ಸ್ ಡಿ ಏನಿದೆಯಪ್ಪ ಅಂದ್ರೆ ಕರೆಕ್ಟ್ ಇದೆ. ಡಿ 43 ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 8ರ ಅಪವರ್ತನಗಳು ಯಾವುವು ಅಂತ ಕ್ವಶನ್ಸ್ ಇದೆ ನೋಡ್ರಿ. 8ರ ಅಪವರ್ತನಗಳು ಯಾವುವು? ಅಪವರ್ತನಗಳು ನಿಮ್ಗೆ ಈ ಥರ ಕ್ವಶನ್ಸ್ನ ಕೊಟ್ಟಾಗ ಮೊದಲ ಏನು ಆಪ್ಷನ್ಸ್ಗಳನ್ನ ಹೆಂಗೆ ತೆಗೆದೊಗಿಬೇಕು ಅಂತೇಳಿ ಮೊದಲು ಇಲ್ಲೊಂದು tricks ಹೇಳ್ತೀನಿ, ನೆನಪಿಟ್ಕೊಳ್ರಿ. ಇಲ್ಲಿ ಕೇಳಿದ ಎಷ್ಟರದು? 8ರ ಅಪವರ್ತನಗಳು. 8ರ ಅಪವರ್ತನ ಕೇಳ್ತಾನ. ಅಪವರ್ತನಗಳು ಆರಂಭ ಆಗೋದು ಎಲ್ಲಿ ಅಂತ ಹೇಳಿದ್ದೀನಿ? ಒಂದರ್ಲಿಂತ ಅಂತ ಹೇಳಿದ್ದೀನಿ. ಹಾಗಾದ್ರೆ ಕೇಳಿದ ಎಷ್ಟ್ರದ್ದು ಇಲ್ಲಿ? 8ರದು. ಲಾಸ್ಟ್ ಫಸ್ಟಿಗೆ ಸ್ಟಾರ್ಟಿಂಗ್ ಒಂದಿರ್ಬೇಕು, ಲಾಸ್ಟಿಗೆ 8 ಇರ್ಬೇಕು.
ಅಪವರ್ತನಗಳು ಸ್ಟಾರ್ಟ್ ಆಗೋದು ಒಂದರಲ್ಲಿಂತ. ಕೇಳಿದ್ದು ಎಂಟರ ಅಪವರ್ತನಗಳು. ಹಾಗಾದ್ರೆ ಸ್ಟಾರ್ಟಿಂಗ್ ಒಂದು ಇರಬೇಕು, ಲಾಸ್ಟಿಗೆ ಎಂಟು ಇರಬೇಕು. ಅದು ಆಪ್ಷನ್ಸ್ ತೆಗೆಯಲಿ ಹುಡುಕ್ರಿ. ಸ್ಟಾರ್ಟಿಂಗ್ ಒಂದೈತಿ, ಲಾಸ್ಟಿಗೆ ಎಂಟು ಐತಿ, ಇದು ಆಗಕ್ಕೆ ಸಾಧ್ಯ ಇದೆ. ಸ್ಟಾರ್ಟಿಂಗ್ ಒಂದೈತಿ, ಲಾಸ್ಟಿಗೆ ಎಂಟಿಲ್ಲ, ಆಯ್ತು ಬಿ. ಸ್ಟಾರ್ಟಿಂಗ್ ಒಂದೈತಿ, ಲಾಸ್ಟಿಗೆ ಎಂಟು ಐತಿ, ಇದು ಆಗಕ್ಕೆ ಸಾಧ್ಯ ಇದೆ. ಸ್ಟಾರ್ಟಿಂಗ್ ಒಂದೈತಿ, ಲಾಸ್ಟಿಗೆ ಎಂಟು ಇರಬೇಕು, ಹತ್ತದ. ಎರಡು ಆಪ್ಷನ್ಸ್ಗಳು ನಿನಗೆ ಲೆಕ್ಕ ಮಾಡಕ್ಕೆ ಬರ್ಲಿಕ್ಕಂದ್ರೆ ಹಿಂಗಾರು ತೆಗೆದೋಗಿದೆ. ಅರ್ಥ ಆಯ್ತು ಇದು? ಈ ಥರ ಅಪವರ್ತನಗಳು ಕಂಡುಹಿಡಿಬೇಕು. ಸರ್, ಇನ್ನು ನೆಕ್ಸ್ಟ್ ಏನು ಕಂಡುಹಿಡಿಬೇಕು? ಈಗ ಎಂಟು ಯಾವ್ಯಾವ ಮಗ್ಗಿ ಒಳಗಡೆ ಹೋಗ್ತತೆ ಚೆಕ್ ಮಾಡ್ರಿ. ಎಂಟು ಒಂದರ ಮಗ್ಗೆ ಹೋಗ್ತದೆ, ಎರಡರ ಮಗ್ಗೆ ಹೋಗ್ತದೆ, ನಾಲ್ಕರ ಮಗ್ಗೆ ಹೋಗ್ತದೆ, ಆರರ ಮಗ್ಗೆಗೆ ಎಲ್ಲಿ ಹೋಗ್ತದೆ ಎಂಟು? ಆರು ಏಳೆ 12 ಐತಿ, ಅಥವಾ ಆರು ಒಂದಲೇ ಆರು ಐತಿ. ಎಂಟು ಆರರ ಮಧ್ಯೆ ಹೋಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದು ಅಲ್ಲ ಅಂದ್ರೆ ಆಪ್ಷನ್ಸ್ ಎ ಉಳಿತು ಒಂದೇ, ಒಂದರ ಮಗ್ಗೆಗೆ, ಎರಡರ ಮಗ್ಗೆ, ನಾಲ್ಕರ ಮಧ್ಯೆ, ಎಂಟರ ಮಗ್ಗೆ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಎಂಟರ ಅಪವರ್ತನಗಳು ಆಗ್ತವೆ. ಕ್ಲಿಯರ್? Next question. ಕರೀಮನ ವಯಸ್ಸು ರಹೀಮನ ವಯಸ್ಸಿನ ಎರಡರಷ್ಟಿದೆ. ನೋಡ್ರಿ, ಇದು ವಯಸ್ಸುಗಳ ಮೇಲೆ ಕ್ವಶನ್ಸ್ನ ಬಂದಾಗ ಈ ಥರ ಬಿಡಿಸ್ಬೇಕು. ಕರೀಮನ ವಯಸ್ಸು ರಹೀಮನ ವಯಸ್ಸಿನ ಎರಡರಷ್ಟಿದೆ. ಇಲ್ಲಿ ನೋಡ್ರಿ, ಇವ ಕರೀಮ, ಇವ ರಹೀಮ. ಕರೀಮನ ವಯಸ್ಸು ರಹೀಮನ ವಯಸ್ಸಿನ ಎರಡರಷ್ಟಿದೆ. ಇವಂಗ ಒಂದಿತ್ತಂದ್ರೆ ಇವಂಗ ಎರಡರಷ್ಟು. ರಹೀಮಗೆ ಒಂದಿತ್ತಂದ್ರೆ ಕರೀಮಗ ಎರಡರಷ್ಟಿದೆ. ರಹೀಮನ ವಯಸ್ಸು 24 ಇದ್ದರೆ, ರಹೀಮನ ವಯಸ್ಸು 24 ಇದ್ದರೆ ಕರೀಮನ ವಯಸ್ಸು ಎಷ್ಟು ಅಂತೇಳಿ. ಹಾಗಾದ್ರೆ ಇವ್ನು ಒಂದಿತ್ತಂದ್ರೆ ಇವಂದು ಎರಡು ಪಟ್ಟು, 24 ಏಳೆ ಇವಂದು ಎಷ್ಟು? 48. ಹಾಗಾದ್ರೆ ಕರೆಕ್ಟ್ ಆಗ್ತೈತಿ ನೋಡ್ರಿ ಅನುಪಾತ ಹೊಳ್ಳಿ. 24 ಒಂದೇ 24, 24 ಏಳೆ 47. ಇವಂಗೆ ಒಂದು ಪಟ್ಟು ಅಂತಂದ್ರೆ ಇವಂಗೆ ಎರಡು ಪಟ್ಟು. ಹಾಗಾದ್ರೆ ಎಷ್ಟು ಇರ್ತದಪ್ಪ ಅಂದ್ರೆ 48 ವಯಸ್ಸು ಆಗಿರ್ತದೆ. ಯಾರ್ದು? ಕರೀಮನ ವಯಸ್ಸು ಎಷ್ಟು? ಕರೀಮನ ವಯಸ್ಸು 48. ನೆಕ್ಸ್ಟ್ ಕ್ವಶನ್ಸ್, 5/6ರಲ್ಲಿ ಐದನ್ನು ಕೂಡಿಸಿದಾಗ, when five is added to the ಅಂತ ಕೊಟ್ಟು ಕ್ವಶನ್ಸ್ನ ಕೊಟ್ಟಿದ್ದಾನೆ. ಹಾಗಾದರೆ 5/6 ಒಳಗಡೆ ನಾನು ಪ್ಲಸ್ನ ಏನು ಮಾಡಾಕತ್ತೀನಿ? ಐದನ್ನು ಕೂಡ್ಸಾಕತ್ತೀನಿ. ಹಾಗಾದರೆ ಕೆಳಗಡೆ ಏನು ಇರ್ಲಿಕ್ಕಂದ್ರೆ ಒಂದು ಇರ್ತದೆ. ಛೇದಗಳು ಸಮ ಇಲ್ಲ. ಛೇದಗಳು ಸಮ ಇರ್ಲಿಕ್ಕಪ್ಪ ಅಂದ್ರೆ LCM ತಗೋಬೇಕು. ಆರು ಮತ್ತು ಐದರ, ಆರು ಮತ್ತು ಒಂದರ LCM ಎಷ್ಟು? ಆರು. ಹಾಗಾದರೆ ಅಂಶ ಮತ್ತು ಛೇದಕ ಇಲ್ಲಿ ಗುಣಿಸ್ರಿ. ಆರು ಒಂದ್ಲೆ ಆರ. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲ್ಲ ಗುಣಿಸ್ಬೇಕು. ಒಂದು ಎಷ್ಟಲೇ ಆರು? LCM ಗುಣಿಸ್ರಿ. ಒಂದು ಎಷ್ಟಲೇ ಆರು? ಒಂದು ಆರ್ಲೆ ಆರು. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲ್ಲ ಗುಣಿಸ್ರಿ. ಐದು ಒಂದ್ಲೆ ಐದು ಡಿವೈಡೆಡ್ ಬೈ ಆರು ಒಂದ್ಲೆ ಆರು ಪ್ಲಸ್ ಐದು ಆರ್ಲೆ ಎಷ್ಟಪ್ಪ ಅಂದ್ರೆ 30 ಪ್ಲಸ್ ಆರು ಒಂದ್ಲೆ ಆರು. ಈಗ ಛೇದಗಳ ಸಮ ಅದು. ಛೇದಗಳ ಸಮ ಆದಾಗ ಅಂಶಗಳನ್ನು ಕೂಡಿಸ್ರಿ. 30 ಒಂದು ಐದು 35 ಡಿವೈಡೆಡ್ ಬೈ ಆರು. ಇನ್ನು ಆರರ ಮಧ್ಯಾಗ 35 ಡಿವೈಡೆಡ್ ಬೈ ಆರು. ಈ ಯಾವುದೇ ಮಗ್ಗಿ ಒಳಗಡೆ ಇವು ಕಡ್ತಾ ಹೋಗಂಗಿಲ್ಲ. ಕಡ್ತಾ ಹೋಗ್ಲಿಕ್ಕಪ್ಪ ಅಂದ್ರೆ options C is the right answer ಆಗ್ತದೆ. ನೋಡ್ರಿ, ಯಾವುದ್ರ ಮಧ್ಯೆ ಕಡ್ತಾ ಹೋಗ್ತದನ? ಇದು ಐದರ ಮಧ್ಯೆ ಹೋಗ್ತದೆ, 35 ಹೋಗ್ತದೆ, ಬಟ್ ಆರು ಹೋಗಂಗಿಲ್ಲ. ನೆಕ್ಸ್ಟ್.
ನೆಕ್ಸ್ಟ್ ಕ್ವಶನ್ಸ್, ಯಾವುದು ಇಳಿಕೆ ಕ್ರಮದಲ್ಲಿದೆ ಅಂತ ಕ್ವಶನ್ಸ್ ಇದೆ. ಈ ಕೊಟ್ಟಂಥ ಕ್ವಶನ್ಸು ಯಾವುದು ಇಳಿಕೆ ಕ್ರಮ? ಇಳಿಕೆ ಕ್ರಮ ಅಂದ್ರೆ ದೊಡ್ಡಲಿಂತ ಸಣ್ಣದು ಯಾವುದಿದೆ ಅಂತ ಚೆಕ್ ಮಾಡ್ರಿ. ನೋಡ್ರಿ, 1265 ಐತಿ, ಇಲ್ಲಿ 1600 ಐತಿ, ಹೋಯ್ತಿದ್ದು ಒಂದೇ ಆಪ್ಷನ್ಸ್. ಇಲ್ಲಿ 1650, 1500, 1200, ನೆಕ್ಸ್ಟ್ 1256 ಇದೆ. ನೆಕ್ಸ್ಟ್ ಇಲ್ಲಿ 1200 ಇದೆ, ಇದು 1500, 16 ಹೋಯ್ತು. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್. 1600, 1500, 1200, ಇಲ್ಲಿ 1200 65 ಫಸ್ಟಿಗೆ ದೊಡ್ಡದ, ನೆಕ್ಸ್ಟ್ 56 ಸಣ್ಣ ಇದೆ, ಸೀರಿಯಲ್ ಇದೆ. ಇಳಿಕೆ ಕ್ರಮದಲ್ಲಿ ಇದು ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಯಾವುದು ಒಂಬತ್ತರ ಅಪವರ್ತ್ಯವಾಗಿದೆ ಅಂತ ಕ್ವಶನ್ಸ್ ಇದೆ. ಒಂಬತ್ತರ ಅಪವರ್ತ್ಯ ಯಾವುದು ಇದ್ರಾಗ? ಹಾಗಾದ್ರೆ 9 ಯಾವ ಸಂಖ್ಯೆಲಿಂತ ಇದು ಭಾಗ ಆಗ್ತತೆ? 56 ಒಂಬತ್ತರ ಮಧ್ಯಾಗ 56 ಭಾಗ ಆಗ್ತದೆ, 54 ಇದೆ, 77 ಭಾಗ ಆಗಂಗಿಲ್ಲ, 64 ಇಲ್ಲ, 99 ಒಂಬತ್ತರಿಂದ ಭಾಗ ಆಗ್ತದೆ. ಹೀಗಾಗಿ ಒಂಬತ್ತರ ಅಪವರ್ತ್ಯ ಆಗಿದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, 5, 10 ಮತ್ತು 15ರ ಲಸ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. 5, 10 ಮತ್ತು 15ರ ಲಸ ಎಷ್ಟು? ಸರ್, ನಾನು ನಿಮ್ಗೆ ಲಸ ಮಸ ತೆಗೆದು ಸಾಕಷ್ಟು ಸಲ ಹೇಳಿದ್ದೀನಿ. 5, 10 ಮತ್ತು 15ರ ಲಸ ತೆಗೆದು ಈಸಿಯಾಗಿ ಹೇಳಿದ್ದೀನಿ. 5, 10, 15 ಇದರ ಲಾರ್ಜೆಸ್ಟ್ ನಂಬರ್, ದೊಡ್ಡ ನಂಬರ್ ಯಾವುದು? 15. 5 15 ಭಾಗಾಕಾರ ಮಾಡ್ತದೆ, 10 15 ಭಾಗಾಕಾರ ಮಾಡಲ್ಲ. ಹಾಗಾದ್ರೆ 15 ಟೇಬಲ್ನ ಮುಂದುವರ್ಸ್ಬೇಕಂತ ಹೇಳಿ 15 ಟೇಬಲ್ ಮುಂದುವರ್ಸಿದಾಗ 15 ಎರಡೇ 30. ಅವಾಗ ಚೆಕ್ ಮಾಡಿರಿ, 5 ಆರ್ಲೆ 30, 10 ಮೂರಲೆ 30, 15 ಎರಡೇ 30. ಹಾಗಾದ್ರೆ ಮೂರು ನಂಬರ್ ಒಂದು ಸಂಖ್ಯೆನ ಭಾಗಾಕಾರ ಮಾಡ್ತೈತಂದ್ರೆ ಅದೇ ಲಸ ಆಗಿರ್ತದೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ A is the right answer ಆಗ್ತದೆ. ಭಾಳ ಸಿಂಪ್ಲೆಸ್ಟ್ ಆಗಿ ಲಸ ಮತ್ತು ಮಸ ಲೆಕ್ಕಗಳನ್ನು ಹೇಳಿದ್ದೀನಿ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, 2028ನ್ನು ವಿಸ್ತರಿಸಿ ಬರೆದಾಗ ಏನಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಇದು ಸಿಂಪ್ಲೆಸ್ಟ್ ಕ್ವಶನ್ಸು. ನಾ ಏನು ಮಾಡ್ತೀನಪ್ಪ ಅಂದ್ರೆ ಇದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ ಅಂತ ತಿಳಿಸ್ತೀನಿ. ಯಾಕಂದ್ರೆ 2000 ಅಂತಂದಾಗ 2 ಇಂಟು 1000 ಪ್ಲಸ್ 0 ಇಂಟು 100 ಈ ಥರ ಬರೆದು ಇವನ್ನ ಸ್ಕೂಲ್ನ ಸ್ಟಾರ್ಟಿಂಗೇ ಇವಕ್ಕೂರ್ನ ಕಲ್ತಿರ್ತಾರೆ. ಸಾಧ್ಯ ಆದಷ್ಟು ಯಾರ್ಯಾರು ಆನ್ಸರ್ಸ್ಗಳನ್ನು ಮಾಡ್ತೀರಿ ಅಂತೇಳಿ ನೋಡೋಣ್ರಿ. ಕ್ವಶನ್ಸ್ನ ಸರಿಯಾಗಿ ನೋಡ್ಕೊಡ್ರಿ, ಪಾಸ್ ಮಾಡಿರಿ. ನಿಮ್ಗೆ ಯಾವುದು ರೈಟ್ ಆನ್ಸರ್ ಆಗ್ತದೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಯಾರು ರೈಟ್ ಆನ್ಸರ್ ಮಾಡಿರ್ತಾರೆ ಅವ್ರಿಗೆ ನಾನು ರಿಪ್ಲೈ ಮಾಡಿರ್ತೀನಿ. ಈ ಥರ ಕ್ವಶನ್ಸ್ಗಳನ್ನೇ ಬರ್ತಾವೆ. ಇವೇನಾದ್ರೂ ಕ್ವಶನ್ಸ್ಗಳು ಬರ್ಲಿಕ್ಕಪ್ಪ ಅಂದ್ರೆ ಮುರಾರ್ಜಿ ಎಕ್ಸಾಮ್ ದಿನ ನಾನು ನಿಮ್ಗೆ ಕ್ವಶನ್ ಪೇಪರ್ ಬಿಡಿಸೋತ್ನಾಗ ಹೇಳ್ತೀನಿ, ಈ ಕ್ವಶನ್ಸ್ಗಳನ್ನ ಈ ಥರ ಹೇಳಿದೆವು ಇಲ್ಲ ಅಂತೇಳಿ. ಫಸ್ಟ್ ನಾನು ಪೇಜಸ್ ನೋಡ್ತಿದ್ರೆ, ಚಾನಲ್ ನೋಡ್ತಿದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು ರೀ. ಎಲ್ಲ ಕ್ಲಾಸಸ್ಗಳೇನಾಗ್ತವಪ್ಪ ಅಂದರೆ ಎಲ್ಲ ಸಬ್ಜೆಕ್ಟ್ ಕೂಡ ನಿಮ್ಗೆ ನೇರವಾಗಿಯೇ ಸಿಗ್ತಾವೆ.